Hi friends, Anitha Gureddi Kitchenಗೆ ಸ್ವಾಗತ. ನಾನಿವತ್ತು ಬೂರಾ ಸಕ್ಕರೆ ಮಾಡ್ತಾಯಿದ್ದೀನಿ. ಈ ಧಾರವಾಡ ಪೇಡಕ್ಕೆ ಆಮೇಲೆ ಬೇಸನ್ ಉಂಡೆ, ಯಾವುದೇ ಒಂದು ಉಂಡೆಗಳಿಗೆ ಡೈರೆಕ್ಟಾಗಿ ಸಕ್ಕರೆ ಪುಡಿ ಹಾಕ್ತೇನೆ. ಈ ಥರ ಬೂರಾ ಸಕ್ಕರೆ ಮಾಡಿ ನಾವು ಉಂಡೆಗಳಿಗೆ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಧಾರವಾಡ ಪೇಡಕ್ಕೆ ಉಪಯೋಗಿಸೋ ಅಂಥ ಈ ಬೂರಾ ಸಕ್ಕರೆನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಒಂದು ಗ್ಲಾಸ್ ಸಕ್ಕರೆ ತೊಗೊಂಡಿದ್ದೀನಿ. ಆ ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಹೈ ಫ್ಲೇಮಲ್ಲಿ ಸಕ್ಕರೆನ ಮೊದಲು ಕರಗಿಸ್ಕೊಳ್ತೀನಿ. ನೋಡಿ, ಈಗ ಸಕ್ಕರೆ ಕರಗಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡ್ತೀನಿ ನಾನು. ನಾವು ಉಂಡೆಗಳಿಗೆ ಈಗ ಸಕ್ಕರೆ ಪುಡಿ ಮಾಡಿ ಯೂಸ್ ಮಾಡೋದನ್ನು ಯೂಸ್ ಮಾಡೋದಕ್ಕೂ ಈ ಥರ ಬೂರಾ ಸಕ್ಕರೆ ಮಾಡಿ ಯೂಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಈ ಬೂರಾ ಸಕ್ಕರೆ ತುಂಬ ಟೇಸ್ಟ್ ಕೊಡುತ್ತೆ ಈ ಧಾರವಾಡ ಪೇಡ ಉಂಡೆಗಳಿಗೆ ಮಾಡುವಾಗ ಹಾಕಿ ಯೂಸ್ ಮಾಡಿದರೆ. ನೋಡಿ, ನಾನು ಇದು ಬೂರಾ ಸಕ್ಕರೆಗೆ ರೆಡಿಯಾಗಿದೆಯಾ ಪಾಕ ಅಂತ ನೋಡ್ಕೊಳ್ತೀನಿ. ನೋಡಿ, ಇದು ಪಾಕ ಬಂದು ಈ ಥರ ಆಗಬೇಕು. ಕೈಲಿ ಹಿಡ್ಕೊಂಡ್ರೆ ಸಕ್ಕರೆ ಪಾಕ ಗಟ್ ಇದ್ರ ಥರನೇ ಬಂದುಬಿಡ್ಬೇಕದು. ನೋಡಿ, ಉಂಡೆ ಥರ ಸಪ್ರೇಟಾಗೇ ಬರಬೇಕು. ಈ ಥರ ಬಂದಾಗ ಇದು ಪರ್ಫೆಕ್ಟಾಗಿ ಬೂರಾ ಸಕ್ಕರೆಗೆ ಮಾಡ್ಕೊಳಕ್ಕೆ ರೆಡಿಯಾಗಿದೆ ಅಂತ ಅರ್ಥ. ಈಗ ನೋಡಿ, ಇದನ್ನು ಕೈ ಬಿಡ್ದಂಗೆ ಇದು ಬೇಗ ಗಟ್ಟಿಯಾಗಿಬಿಡುತ್ತೆ. ಕೈ ಬಿಡ್ದಂಗೆ ಇದನ್ನು ನಾವು ಒಂದು ಸ್ಪೂನ್ ತೊಗೊಂಡು ಈ ಥರ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ಕೈ ಬಿಡಲೇಬಾರ್ದು, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ ಅದು. ಆಮೇಲೆ ಇದು ಪುಡಿ ಪುಡಿ ಪೌಡ್ರ್ ಆಗಬೇಕಂದ್ರೆ ನಾವು ಕೈ ಬಿಡ್ದಂಗೆ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ನೋಡಿ, ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ನಾನೀಗ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಬೂರಾ ಸಕ್ಕರೆ ಒಂದು ಮಾಡಿಟ್ಕೊಂಡ್ರೆ ನಾವು ಧಾರ ಧಾರವಾಡ ಪೇಡ ಯಾವಾಗ ಬೇಕಾದರೂ ಮಾಡ್ಕೋಬೋದು. ನೋಡಿ, ಕೈ ಬಿಡ್ದಂಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿ ಮಾಡ್ಕೋಬೇಕು ಇದನ್ನು.
ನೋಡಿ, ಗಟ್ಟಿ ಐತಿ ಈ ಥರ. ಇದನ್ನು ನಾನು ಒಡ್ಕೊಳ್ತೀನಿ ಈಗ. ಸ್ಪೂನ್ ಸಹಾಯದಿಂದ ಇದನ್ನು ಚೆನ್ನಾಗಿ ನಾನು ಇದನ್ನು ಒಡ್ಕೊಂಡು ಪೌಡ್ರ್ ಮಾಡ್ತೀನಿ. ಅಷ್ಟು ಪೌಡ್ರ್ ಆಗಿಲ್ಲ ಅಂದರೆ ಒಂದು ಗ್ಲಾಸ್ ತೊಗೊಂಡು ಇದನ್ನು ಚೆನ್ನಾಗಿ ನಾವು ಗಂಟುಗಳನ್ನ ಒಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಮಾಡಿಕೊಂಡು ನಾನು ಜರಡಿ ಹಿಡಿತೀನಿ ಆಮೇಲೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಈ ಥರ ಗ್ಲಾಸ್ ತೊಗೊಂಡು ಈ ಗಂಟುಗಳನ್ನೆಲ್ಲ ಒಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಸಣ್ಣ ಆಗಿಲ್ಲ ಅಂದರೆ ಒಂದ್ಸಲ ಮಿಕ್ಸಿ ಜಾರ್ಗೆ ಹಾಕಿ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡಿದರೆ ಫುಲ್ ಸಣ್ಣ ಆಗಿಬಿಡುತ್ತೆ. ನಾ ಇಲ್ಲೇ ಗ್ಲಾಸಲ್ಲಿನೇ ಇದನ್ನೆಲ್ಲ ಗಂಟು ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಆಗಿದೆ. ಈಗ ಜರಡಿ ಮಾಡ್ಕೊಳ್ತೀನಿ. ಎಲ್ಲ ನಾವು ಉಳ್ದಿರೋದನ್ನು ಇದು ಪಾತ್ರೆಗೆ ಅಂಟ್ಕೊಂಡಿರೋದನ್ನು ನಿಧಾನಕ್ಕೆ ತೆಗೆದು ಜರಡಿಗೆ ಹಾಕ್ಕೋಬೇಕು. ನೋಡಿ, ಇಷ್ಟು ಎಲ್ಲ ಜರಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಒಡೆಯೋಕ್ಕಾದರೆ ಒಡೆದು ಜರಡಿ ಮಾಡ್ಕೋಬೋದು, ಇಲ್ಲಾಂದರೆ ಇದನ್ನು ಏನಕ್ಕಾದರೂ ಯೂಸ್ ಮಾಡ್ಕೋಬೋದು ನಾವು. ಟೀ ಕಾಫಿಗೆಲ್ಲ ಯೂಸ್ ಮಾಡ್ಕೋಬೋದು. ಉಳಿದಿರೋದು ಮನೇಲಿರೋ ಸಕ್ಕರೆ ಸಕ್ಕರೆ ಜೊತೆ ಮಿಕ್ಸ್ ಮಾಡಿದರೆ ಟೀ ಕಾಫಿ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು.
Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.